ಹ್ಮ್ ಹ್ಮ್ ಪ್ರಹ್ಲಾದ.
ಹ್ಮ್,
<laughs>
ಏನ್ ಮಾಡ್ತಿದ್ದೀರಿ?
ನನ್ ಡ್ರಾಯಿಂಗ್ ಹೇಗಿದೆ ಪಪ್ಪ?
ಸೂಪರ್ ಆಗಿದೆ.
ಇದ್ರರ್ಥ ಏನು?
ಆ ಇದು ಅರ್ಥ, ಈ ಹಾವು ಮರಿಗಳನ್ನ ತಿನ್ನೋಕ್ ಬರುತ್ತೆ, ಅದಕ್ಕೆ ಹೊಟ್ಟೆ ತುಂಬ ಬಿಟ್ಟಿರುತ್ತೆ, ಅದಕ್ಕೆ ಮರಿನ ಬಿಟ್ಬಿಟ್ಟು ವಾಪಸ್ ಹೋಗ್ತಾ ಇದೆ.
ಹ್ಮ್,
ಹ್ಮ್ ಮಗನೇ, ನಿಮ್ಮ ಅಪ್ಪಂಗ ಅರ್ಥ ಗೊತ್ತಿಲ್ಲ ಕಣೋ, ನೀನೇ ಹೇಳ್ಬಿಡುಮ್ಮ.
ಇಲ್ಲಿ ತಿನ್ನಕ್ ಬಂದಿದೆ, ಅಲ್ಲಿ ಅಯ್ಯೋ ಪಾಪ ಚಿಕ್ಕ ಮಕ್ಳು ಅಂತ ಹೋಗ್ತಾ ಇದೆ ಅಷ್ಟೇ.
ಆ
<laughs> ಹ್ಮ್
ವಿಷಯ ಅಷ್ಟೊಂದಿದೆಯಾ?
ಹ್ಮ್
ಗ್ಯಾರಂಟಿ ನಿನ್ನ ಅಪ್ಪನ್ನ ಮೀರಿಸ್ತೀಯಾ? ನಿನಗೆ ಫಸ್ಟ್ ಪ್ರೈಸ್ ಗ್ಯಾರಂಟಿ. ನಿನಗೆ ಫಸ್ಟ್ ಪ್ರೈಸ್ ಏನಾದ್ರು ಬಂದ್ರೆ ಸೈಕಲ್ ಕೊಡಿಸ್ತೀನಿ.
ನಂಗ್ ಸೈಕಲ್ ಏನ್ ಬೇಡ, ಒಂದ್ ಮುತ್ ಕೊಡ್ತೀಯಾ?
ಆ ಆ
ಆ
ಮಾಸ್ಟ್ರು ಬಂದ್ರು. ಬನ್ನಿ ಮಾಸ್ಟ್ರೇ, ಬನ್ನಿ, ಪ್ಲೀಸ್ ಕಮ್. ಮಾಸ್ಟ್ರೇ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಮ್ಮ.
ಹೇಗಿದ್ದೀರಾ ಮಾಸ್ಟ್ರೇ?
ಚೆನ್ನಾಗಿ ಓದ್ತಾ ಇದೀಯ ಮಗು?
ಹಾ, ಸ್ಕೂಲಲ್ಲಿ ನಾನೇ ಫಸ್ಟು.
ಹೋಗು ಮಾಸ್ಟರ್, ಕಾಫಿ ತಗೊಂಬ.
ಹಾ, ಬಾ ಪ್ರಹ್ಲಾದ.
ಬನ್ನಿ ಮಾಸ್ಟ್ರೆ, ಕೂತ್ಕೊಳ್ಳಿ.
ತುಂಬ ಮರ್ಯಾದೆ ಕೊಟ್ಟೆ, ಚೆಕ್ ತಲುಪ್ತು. ನೀನು ಭಾಳ ರಿಸ್ಕ್ ತಗೊಂಡಾಗಿದೆ.
ಅದರಲ್ಲಿ ಏನಿದೆ ಮಾಸ್ಟ್ರೇ, ನಿಮ್ಮ ಶಿಷ್ಯನಾಗಿ ನಾನು ಕರ್ತವ್ಯ ಮಾಡಿದ್ದೀನಿ ಅಷ್ಟೇ.
ನ್ಯಾಯವಾಗಿ ನಾನು ಬರಬೇಕಾದ ಪೆನ್ಷನನ್ನ ಅಡ್ಡದಾರಲ್ಲಿ ಕಳಿಸಿದೆಯಲ್ಲ.
ಮಾಸ್ಟ್ರೇ, ಇವತ್ತಿನ ವ್ಯವಸ್ಥೆನೇ ಹಾಗಾಗಿದೆ, ಕಾಸು ಕೊಡದೆ ಯಾವ ಕೆಲಸನೂ ಆಗಲ್ಲ ಮಾಸ್ಟ್ರೇ.
ನನ್ನ ಶಿಸ್ತು, ನನ್ನ ದೇಶಾಭಿಮಾನ, ನನ್ನ ಆದರ್ಶಗಳೆಲ್ಲಾನು ಒಟ್ಟಿಗೆ ಕೊಂದುಬಿಟ್ಟಿದೀಯ ಸಿದ್ಧ. ಗುರುದಕ್ಷಿಣೆ ಈ ಥರ ಕೊಡುವಂತ ಯಾವ ಗುರುನೂ ಅಪೇಕ್ಷೆ ಪಡೋದಿಲ್ಲ. ನನ್ನ ಪ್ರಾಣ ಹೋದ್ರು ಒಂದು ಪೈಸೆ ಲಂಚ ಕೊಡೋದಿಲ್ಲ ಅಂತ ರಾಜಾರೋಷವಾಗಿ ಆ ಅಧಿಕಾರಿಗಳಿಗೆ ಹೇಳಿದ್ದೆ. ಈಗ ನನ್ನ ಸ್ಥಿತಿ ನೋಡಿ, ಅವರು ನನ್ನ ಆದರ್ಶಗಳನ್ನ ಗೇಲಿ ಮಾಡ್ಕೊಂಡು ನಗುತ್ತಾರೆ. ಈಗ ನಾನೊಂದು ಜೀವಂತವಾಗಿರೋ ಶವ, ಜೀವಂತ ಶವ. ನಾನು ನನ್ನ ಪೆನ್ಷನ್ ಪಡೆಯೋಕೆ ಓಡಾಟ ಮಾಡಿದ್ದಲ್ಲಪ್ಪ, ಭಾರಿ ಹೋರಾಟ ಮಾಡಿದ್ದೀನಿ. ಹೋರಾಟ. ನಾನು ಈ ಹೋರಾಟದಲ್ಲಿ ಸೋತಿದ್ದೇನಪ್ಪ, ಸೋತಿದ್ದೇನೆ, ಸೋತಿದ್ದೇನೆ. ನನ್ನ ಹಣೆ ಬರ.
ಹ್ಮ್ ಬಿದ್ದಿದ್ದವ್ರು ಬಿಸಿನೀರು ಕೊಟ್ರೆ ಎದ್ದು ಬಂದು ಎದೆಗೊದ್ದಂಗೆ ಆಯ್ತು. ವಯಸ್ಸಾದವ್ರು ಸವಸಾನೆ ಮಾಡಬಾರ್ದು.
ಎಲ್ರಿ ಮಾಸ್ಟ್ರೇ ಇಲ್ಲ?
ಅವರೆಲ್ಲೋ ಅರ್ಜೆಂಟ್ ಕೆಲಸ ಅಂತ ಹೋದ್ರು. ನನಗೆ ಕೊಡು, ನಾನು ಕುಡಿತೀನಿ.
ಬಾ ಪಪ್ಪ, ಲೇಟ್ ಆಯ್ತು, ಶಾಪಿಂಗ್ ಹೋಗೋಣ ಪ್ಲೀಸ್.
ಹೋಗೋಣ.
ನನಗೊಂದು ಸಣ್ಣ ಕೆಲಸ ಇದೆ, ನನ್ನ ಗಾಡಿ ಇಲ್ಲೇ ಪಾರ್ಕ್ ಮಾಡಿ ಹೋಗಿ ಬರ್ತೀನಿ.
ನಾನು ಬರ್ತೀನ್ರಿ ನಿಮ್ ಜೊತೆ.
ಈ ಹೆಂಗಸ್ರಿ ಅಲಾಲ್ಡೇಟ್ ಇದ್ದಂಗೆ.
ಬಾ, ಇಳಿ ಬೇಗ.
ಮಮ್ಮಿ, ನಾನು ಇಲ್ಲೇ ಇರ್ತೀನಿ.
ಪ್ರಹ್ಲಾದ ಬಾರೋ.
ನಾನ್ ಬರಲ್ಲ ಮಮ್ಮಿ, ಇಲ್ಲೇ ಗೇಮ್ ಆಡ್ತಾ ಇರ್ತೀನಿ.
ಹಠ ಮಾಡ್ಬಾರ್ದು, ಬಾ.
ನಾನ್ ಬರಲ್ಲ ಮಮ್ಮಿ.
ನೋಡ್ರಿ, ಇವನು ಬರಲ್ಲ ಅಂತಿದ್ದಾನೆ.
ಪರವಾಗಿಲ್ಲ ಬಾ, ಒಂದ್ ಐದು ನಿಮಿಷ ತಾನೇ, ನಾವು ಹೋಗಿ ಬರೋಣ.
ಸರಿ, ಆದ್ರೆ ಹುಷಾರು, ಇಲ್ಲೇ ಇರ್ಬೇಕು.
ಹ್ಮ್ ಹ್ಮ್
ಬಾಯ್
ಬಾಯ್ ಬಾಯ್.
ಕಳಪೆ ಕಾಮಗಾರಿಯಿಂದ ಫ್ಲೈಓವರ್ ಬಿದ್ದು ಏಳು ವರ್ಷದ ಮಗು ಸತ್ತೋಗದ.
ಇಷ್ಟು ದೊಡ್ಡ ಅನಾಹುತ ಆದ್ರೂ ನಾವು ಸುಮ್ಮನೆ ಕೂರೋದು ಸರಿಯಲ್ಲ.
ಇದೇ ಸರಿಯಾದ ಅವಕಾಶ. ಮೀಡಿಯಾದವರು, ಪ್ರೆಸ್ ಅವರು ಎಲ್ಲ ಫೋಕಸ್ ಅಲ್ಲಿರ್ತಾರೆ.
ಇಡೀ ಸ್ಟೇಟ್ಗೆ ಬಂದ್ ಕರೆ ಕೊಡೋಣ.
ಈ ರೂಲಿಂಗ್ ಗವರ್ನ್ಮೆಂಟ್ ಸಿಎಂನ ಅಲ್ಲಾಡ್ಸೋದಿಕ್ಕೆ ಇದೇ ಸರಿಯಾದ ಸಮಯ.
ಸರಿ, ಹೈಕಮಾಂಡ್ ಹತ್ರ ಮಾತಾಡಿ ಒಂದು ಡಿಸಿಷನ್ ತೊಗೊಳ್ಳೋಣ. ಅವಸರ ಪಟ್ಟರೆ ಪಬ್ಲಿಕ್ಕಲ್ಲಿ ಇಮೇಜ್ ಹಾಳಾಗುತ್ತೆ. ಮೀಡಿಯಾಗೆ ಯಾರು ರಿಯಾಕ್ಟ್ ಮಾಡಬೇಡಿ.
ಛೇ, ಏನು ಮಾಡೋದಪ್ಪ, ವಿಷಯ ಹೇಳಬೇಕಲ್ಲ. ಅಣ್ಣ, ಫ್ಲೈಓವರ್ ಮ್ಯಾಟ್ರನ್ನ ಇಶ್ಯೂ ಮಾಡಕ್ಕೆ ಹೊರಟಿದ್ದಾರೆ. ನಾನು ಮಾತಾಡಿದ್ದೀನಿ, ಆದರೂ ನೀನು ಒಂದ್ಸಲಿ ಮಾತಾಡಲೇಬೇಕಣ್ಣ, ಇಲ್ಲಾಂದ್ರೆ ಎಲ್ಲ ಪ್ರಾಬ್ಲಮ್ ಆಗೋಗುತ್ತೆ.
ಹಲೋ, ಏನ್ ಸಿದ್ಧ ಈ ಟೈಮಲ್ಲಿ? ಬುದ್ಧಿ ಇದೆ ನಿನಗೆ?
ಅದರಲ್ಲಿ ನಿಮಗೂ ಶೇರ್ ಕೊಟ್ಟಿದ್ದೀನಲ್ಲ.
ಸರಿ, ನನಗೂ ದುಡ್ಡು ಕೊಟ್ಟಿದ್ಯಾ? ಆದ್ರೆ ಈ ಘಟನೆಯಲ್ಲಿ ಒಂದು ಮಗು ಸತ್ತೋಗಿದೆ. ಅವ್ರ ತಂದೆ ತಾಯಿಗೆ ಈ ದುಡ್ಡಿನ ಆ ಮಗುನ ತಂದ್ಕೊಡಕ್ಕಾಗುತ್ತಾ?
ಸತ್ತಿದ್ದು ನನ್ನ ಮಗನೇ.
ಸಾರಿ ಸಿದ್ದು, ಈಗ ನನ್ನ ಏನು ಮಾಡ್ಬೇಕು ಅಂತೀಯಾ?
ಮ್ಯಾಟ್ರ್ ಆಚೆ ಬಂದ್ರೆ ಎಲ್ಲರೂ ಸಿಗಾಕೊಂಡ್ಬಿಡ್ತೀವಿ. Be careful.
Okay.
ಅದು ಶ್ರುತಿ.
ನನ್ನ ಅಲ್ಲ, ನನ್ನ ಮಗ ಪ್ರಹ್ಲಾದನ್ನು ಮುಟ್ಟೋ ಅರ್ಹತೆ ನೀವು ಕಳ್ಕೊಬಿಟ್ರಿ. ಅವನ್ ದೇಹದ ಮೇಲೆ ಒಂದ್ ಹಿಡಿ ಮಣ್ಣು ಹಾಕಕ್ಕೂ ನಾನ್ ನಿಮಗ್ ಬಿಡಲ್ಲ.
ಸಿದ್ದು, ಸಮಾಧಾನ ಮಾಡ್ಕೋ. ವಿಷಯ ಕೇಳಿ ನನ್ನ ಗುಂಡಿಗೆನೆ ಒಡ್ದೋದಂಗಾಗೋಯ್ತು. ಹಾಳಾದು ನಾನು ಅವತ್ತು ಊರಲ್ಲಿರ್ಲಿಲ್ಲ. ಹತ್ತು ಜನಕ್ಕೆ ಧೈರ್ಯ ಹೇಳೋ ನೀನೇ ಹಿಂಗ್ ಕುಂತ್ರೆ ಹೆಂಗಪ್ಪ? ಆ ಮಗಳೇ, ಎಷ್ಟು ದಿವಸ ಅಂತ ಉಪವಾಸ ಕೂತಿರ್ತೀರ? ಹೋಗಿ ಬಡ್ಸು, ಅವನಿಗೂ ಊಟಕ್ಕಿಟ್ಟು ನೀನು ಊಟ ಮಾಡೋಗು. ಹೋಗವ ತಾಯಿ, ಹೋಗು. ನನ್ನ ಮಾತು ಕೇಳವ, ಹೋಗವ. ಹಲೋ ವೇಣು, ಎಷ್ಟು ಸತಿ ಫೋನ್ ಮಾಡ್ತೀಯಾ? ಬರ್ತಾ ಇದ್ದೀನಿ, ಬಂದೆ ಬಂದೆ.
ಅಣ್ಣ, ನೀನು ಹೊರಡೋಣ, ನಾನು ಊಟ ಮಾಡ್ತೀನಿ.
ನಾನು ಹೋಗ್ಬಿಟ್ರೆ ನೀನು ಊಟ ಮಾಡ್ಬಿಡ್ತೀಯಾ? ಖಂಡಿತ ಮಾಡಲ್ಲ. ನಿನ್ನನ್ನು ಊಟ ಕೂರ್ಸೆ ನಾನು ಹೋಗೋದು. ಹೇಳು. ಹಾ, ನಡಿ. ಲೇ, ಗಾಡಿ ತೆಗೀರೋ.
ಯಾಕೆ ಹಂಗ್ ನೋಡ್ತಿದ್ದೀರಾ? ತಿನ್ನಿ ತಿನ್ನಿ ತಿನ್ರಿ. ನಾನ್ ದುಡಿಯೋದೆಲ್ಲ ನನ್ನ ಮಗ ಪ್ರಹ್ಲಾದಂಗೆ ಅಂತ ಹೇಳ್ತಿದ್ರಿ. ಆದ್ರೆ ಈಗ ಇದನ್ನೆಲ್ಲ ತಿನ್ನೋಕೆ ನನ್ನ ಮಗ ಪ್ರಹ್ಲಾದ ಇಲ್ಲ. ಇದನ್ನ ನಾವ್ ತಾನೇ ತಿನ್ಬೇಕು. ತಿನ್ರಿ. ಯಾರ್ಯಾರ ಶಾಪ ತಟ್ತೋ ಏನೋ, ಇವತ್ ನನ್ ಮಗ ನನ್ನಿಂದ ದೂರ ಆಗಿದ್ದಾನೆ. ತಿನ್ರಿ.